ಎಲ್ಲರಿಗೂ ವಂದನೆಗಳು. ಬಹಳ ಸೆನ್ಸಿಟಿವ್ ವಿಷಯನ ನಾನು ಮಾತಾಡಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೂ ಅನ್ಯತಾ ಭಾವಿಸಬೇಡಿ. ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತಹ ವಿಷಯ, ಯಾರು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಈ ವಿಡಿಯೋ ಮಾಡಬೇಕಾ ಬೇಡವಾ ಅಂತ ಬಹಳಷ್ಟು ಸಾರಿ ಯೋಚನೆ ಮಾಡಿದೆ. ಆದರೂ ಕೂಡ ಇದು ಮಾಡಲೇಬೇಕು, ಮಾಡುವಂಥ ಅವಶ್ಯಕತೆ ಇದೆ ಅಂತ ಒಂದು ದೃಢ ನಿರ್ಣಯ ತಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ನಿಮಗೆ ಸತ್ಯ ಅನಿಸಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಕಾಮೆಂಟ್, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಇನ್ನು ವಿಷಯಕ್ಕೆ ಬಂದರೆ, ಹೇಳಿದ್ನಲ್ಲ, ಹೆಣ್ಮಕ್ಕಳ ಮಾನಕ್ಕೆ ಸಂಬಂಧಪಟ್ಟಂತಹ ವಿಷಯ ಅಂತ. ನಾವು ಒಂದು ಬರ್ತ್ಡೇಗೆ ಹೋಗ್ತೀವಿ. ಹೋದಾಗ ಆ ಬರ್ತ್ಡೇ ಯಾರ್ದಾಗ್ತಾ ಇರುತ್ತೋ, ಯಾರು ಬರ್ತ್ಡೇಗೆ ಹೋಗಿರ್ತೀವೋ ಆ ವ್ಯಕ್ತಿಗೆ ಹ್ಯಾಪಿ ಬರ್ಡೇ ಹೇಳ್ತೀವಿ, ವಿಶ್ you happy birthday ಅಂತ ಹೇಳ್ತೀವಿ. ಯಾರ್ದಾದ್ರೂ ಮದುವೆಗೆ ಹೋಗ್ತೀವಿ, ಮದುವೆಗೆ ಹೋದಾಗ ವಿಶ್ ಮಾಡ್ತೀವಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ. ಯಾರಾದರೂ ಫಸ್ಟ್ ಕ್ಲಾಸಲ್ಲಿ ಪಾಸಾದಾಗ, ಯಾರಿಗಾದರೂ ಉದ್ಯೋಗ ಬಂದಾಗ ವಿಶ್ ಮಾಡ್ತೀವಿ, ಕಂಗ್ರ್ಯಾಚುಲೇಷನ್ ಅಂತ. ಚೆನ್ನಾಗಿರುತ್ತೆ ಹೇಳೋದಿಕ್ಕೂ ಕೂಡ. ಆದರೆ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ. 13-14 ವರ್ಷದಲ್ಲಿ ಅವ್ರು ಮೆಚೂರ್ಡ್ ಆದಾಗ ಫಂಕ್ಷನ್ ಮಾಡ್ತಾರೆ. ಆ ಫಂಕ್ಷನ್ ಬಂದಾಗ ಹೇಗೆ ವಿಶ್ ಮಾಡ್ತೀರಾ, ಹೆಂಗೆ ವಿಶ್ ಮಾಡ್ತೀರಾ? ಬರುವಂಥ ವ್ಯಕ್ತಿಗಳು ಹೇಗೆ ವಿಶ್ ಮಾಡ್ತೀರಾ ನೀವು? ಇಲ್ಲ ತಂದೆ ತಾಯಿಗಳು ಮನೆಯಲ್ಲಿ ಅಣ್ಣ ತಮ್ಮಂದಿರು ಯಾವ ರೀತಿ ವಿಶ್ ಮಾಡ್ತೀರಾ ನೀವು? ನಿಮ್ಮ ತಂಗಿನ, ನಿಮ್ಮ ಅಕ್ಕನ್ನ, ನಿಮ್ಮ ಮಗಳನ್ನು ಹೇಗೆ ವಿಶ್ ಮಾಡ್ತೀರಾ? ಫಂಕ್ಷನ್ ಮಾಡೋದು ಅವಶ್ಯಕತೆ ಇದೆಯಾ? ನಮ್ಮ ಕುಟುಂಬದಲ್ಲಿ ನಮ್ಮ ಹೆಣ್ಮಗಳು ಮೆಚೂರ್ಡ್ ಆದಾಗ ಊರವ್ರಿಗೆಲ್ಲ ತಮಟೆ ಬಾರಿಸಿ ಈ ಸುದ್ದಿಯನ್ನು ಹರಡಿಸೋದು ಯಾವ ಉದ್ದೇಶಕ್ಕಾಗಿ? ಅವರ ಜೊತೆಯಲ್ಲಿ ಓದುತ್ತಿರುವಂತಹ ಅದೇ ವಯಸ್ಸಿನ ಹುಡುಗರಿಗೂ ಕೂಡ ಇವರ ಮನೆಯಲ್ಲಿ ಏನೋ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಗೊತ್ತಾದಾಗ ಅವ್ರಿಗೆ ಗೊತ್ತಾಗುತ್ತೆ ಯಾವ ಕಾರ್ಯಕ್ರಮ ನಡೀತಾ ಇದೆ ಅಂತ, ಮೆಚೂರ್ಡ್ ಫಂಕ್ಷನ್ ನಡೀತಾ ಇದೆ ಅಂತ. ಆದರೆ ಆ ವಯಸ್ಸಿನ ಹುಡುಗರಿಗೆ ಬರುವಂಥ ಆಲೋಚನೆಗಳೇನು? ಮನೆಯಲ್ಲಿ ಫಂಕ್ಷನ್ ಇದು ಪ್ರತ್ಯೇಕವಾಗಿ ಮನೆಯಲ್ಲಿ ನೋಡೋದಾದರೆ ಮನೆಯಲ್ಲಿರುವಂತಹ ಮಗಳು, ಮೆಚೂರ್ಡ್ ಆದಂತಹ ಮಗಳಿಗೆ ಯಾವ ರೀತಿಯಾದಂಥ ಫೀಲಿಂಗ್ಸ್ ಬರ್ತವೆ? ನಿಜ ಹೇಳಬೇಕಂತಂದರೆ ನಮ್ಮ ಮನೆಯಲ್ಲಿ ಮಕ್ಕಳು ದಾರಿ ತಪ್ಪೋದಿಕ್ಕೆ ನಾವು ಪುನಾದಿ ಆಗ್ತಾ ಇದ್ದೀವಿ ಅಂತ ಅನಿಸ್ತಾ ಇಲ್ವಾ? ಫಂಕ್ಷನ್ ಅವಶ್ಯಕತೆ ಇದೆಯಾ? ಬೇರೆ ಹುಡುಗರಿಗೆ, ಅದೇ ವಯಸ್ಸಿನ ಹುಡುಗರಿಗೆ ಯಾವ ರೀತಿ ಆಲೋಚನೆಗಳು ಬರ್ತವೆ, ಯಾವ ರೀತಿ ಪ್ರೇರೇಪಣೆ ಆಗುತ್ತೆ? ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ರೀ. ನಾವು ಮೆಡಿಕಲ್ ಶಾಪ್ಗೆ ಹೋಗ್ತೀವಿ. ಹೆಣ್ಮಕ್ಳು ಪೀರಿಯಡ್ ಸಮಯದಲ್ಲಿ ಅದೇನು ಯೂಸ್ ಮಾಡ್ತಾರಲ್ಲ, ವಿಸ್ಪರು ಅಥವಾ ಪ್ಯಾಡು ಯಾವುದೋ ಒಂದು, ಹೋಗಿ ಕೇಳಿದಾಗ ಆ ಮೆಡಿಕಲಲ್ಲಿರುವಂಥ ವ್ಯಕ್ತಿ ಕೂಡ ಸೈನ್ಸ್ ಓದ್ಕೊಂಡಿರ್ತಾನೆ. ಆ ವ್ಯಕ್ತಿಗೆ ಗೊತ್ತಿಲ್ವಾ? ಆ ವ್ಯಕ್ತಿ ಕೂಡ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಬ್ಲ್ಯಾಕ್ ಕವರಲ್ಲಿ, ಬ್ಲ್ಯಾಕ್ ಹ್ಯಾಂಡ್ಲ್ ಕವರಲ್ಲಿ ಪ್ಯಾಕ್ ಮಾಡಿಕೊಡ್ತಾನೆ, ಯಾರಿಗೂ ಕಾಣಿಸ್ದಿರ ಗೌಪ್ಯತೆಯಿಂದ. ಅಷ್ಟು ಓದ್ಕೊಂಡಿರೋ ವ್ಯಕ್ತಿ ಕೂಡ ಅದನ್ನು ಅಷ್ಟು ಗೌಪ್ಯವಾಗಿ ಕೊಟ್ಟರೆ, ನಾವು ಊರಲ್ಲಿ ಎಲ್ರಿಗೂ ಹೇಳಿ ಒಳ್ಳೆ ಊಟ ಹಾಕಿಸಿ ಫಂಕ್ಷನ್ ಮಾಡಿ ಎಲ್ಲ ಇರೋ ಬರೋರ್ ಬಂಧುಗಳು, ನೆಂಟರಿಗೆ, ರಿಲೇಷನ್ಸ್ಗೆ, ಊರಲ್ಲಿರೋ ಎಲ್ಲ ಜನರಿಗೂ ಕರೆಸಿ ಬಾಡೂಟ ಹಾಕಿಸಿ, ಇದರಿಂದ ಯಾವ ರೀತಿಯಾದಂಥ ಮೆಸೇಜ್ ಹೊರಗಡೆ ಹೋಗ್ತಾ ಇದೆ ಅಂತ. ಮುಖ್ಯವಾಗಿ ಇದು ಕ್ರೈಸ್ತವರಿಗೆ, ಬೇರೆಯವರಿಗಲ್ಲ, ಕ್ರೈಸ್ತವರಿಗೆ ಮಾತ್ರ ಈ ವಿಡಿಯೋ. ಸೊ ದಯವಿಟ್ಟು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಬೇರೆಯವರಿಗೆ ಇದು ಅನ್ವಯಿಸೋದಿಲ್ಲ. ನಾನು ಬೇರೆಯವರ ವಿಷಯ ನಾನು ಹೇಳೋದೂ ಇಲ್ಲ, ಕ್ರೈಸ್ತವರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ನೀವು ಬೈಬಲ್ ಓದ್ಕೊಂಡಿದ್ದೀರಾ, ನಿಮಗೆ ಆ ಮಾತ್ರ ಇಂಗಿತ ಜ್ಞಾನ ಇಲ್ವಾ? ನೀವು ಓದ್ಕೊಂಡಿದ್ದೀರಾ, ಸೈನ್ಸ್ ಓದಿರ್ತೀರ, ಎಲ್ಲವನ್ನು ಓದಿರ್ತೀರ. ಇದು ಜಸ್ಟ್ ಕಾಮನ್ ಸೆನ್ಸ್. ಇದಕ್ಕೆ ಬೇಕಾಗಿರೋದು ಜಸ್ಟ್ ಕಾಮನ್ ಸೆನ್ಸ್. ನೀನು ಡಿಗ್ರಿಗಳು, PhDಗಳು ಓದಬೇಕಾಗಿಲ್ಲ ಇವಕ್ಕೆಲ್ಲನೂ. ಜಸ್ಟ್ ಕಾಮನ್ ಸೆನ್ಸ್ ಇದ್ದರೆ ಸಾಕು. ನನ್ನ ಮನೆಯ ಹೆಣ್ಣುಮಗಳು, ನನ್ನ ಕುಟುಂಬದ ಗೌರವದ ವಿಷಯ. ನಮ್ಮೆಲ್ರಿಗೂ ನಾಚಿಕೆ ಆಗ್ಬೇಕ್ರಿ, ನಮ್ಮೆಲ್ರಿಗೂ ನಾಚಿಕೆ ಆಗಬೇಕು.
ನಮ್ಮಲ್ಲಿ ನಿಜವಾಗ್ಲೂ ಮಾರುಮನಸ್ಸು ಅನ್ನೋದಿದ್ದರೆ, ನಮ್ಮಲ್ಲಿ ನಿಜವಾಗಲೂ ಒಳ್ಳೆಯ ಆಲೋಚನೆಗಳಿದ್ದರೆ, ಒಳ್ಳೆಯ ಬುದ್ಧಿಶಕ್ತಿ ಇದ್ದರೆ ಖಂಡಿತವಾಗಿಯೂ ನಾವು ಬದಲಾಗ್ತೀವಿ. ಅದಕ್ಕೆ PhDಗಳು, ಡಿಗ್ರಿಗಳು ಓದ್ಕೊಬೇಕಾಗಿಲ್ಲ, ಜಸ್ಟ್ ಕಾಮನ್ ಸೆನ್ಸ್ ಇದ್ದರೂ ಸಾಕು. ಸೊ ಯಾರು ತಪ್ಪಾಗಿ ಭಾವಿಸೋದಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲ್ ಮೊದಲನೇ ಸಾರಿ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.